ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಿಂಪಲ್ಲಾಗಿ ನಾರ್ಮಲ್ ಬ್ಲೌಸ್ನ ನಾನು stitching ಮಾಡ್ಲಾಕತ್ತೀನಿ, ಲೈನಿಂಗ್ ಬ್ಲೌಸ್ ಇದು. ಹೀಗಾಗಿ ಸ್ಟಾರ್ಟಿಂಗ್ ಟೈಲರಿಂಗಲ್ಲಿ ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಚೆನ್ನಾಗಿ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನಾರ್ಮಲ್ ಬ್ಲೌಸ್ನ ಅಂತಂದರೆ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ತುಂಬಾ ಈ ರೀತಿಯಾಗಿ ಸಣ್ಣ ಪುಟ್ಟ stitching ಆಗಿರ್ಬೋದು ತುಂಬಾ ಹೆಲ್ಪ್ ಆಕತಿ. ಅದಕ್ಕೋಸ್ಕರ ಇವತ್ತು ವಿಡಿಯೋನ ಮಾಡ್ಲಾಕತ್ತೀನಿ. ಇವಾಗ ನಾನು ಮೊದಲಿಗೆ ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ಕೊಳಕತ್ತೀನಿ. ಇದ್ರೊಳಗೂ ಕೂಡ ತುಂಬಾ ಕನ್ಫ್ಯೂಷನ್ ಆಗ್ತಿರ್ತೈತಿ. ಮೇನ್ ಫ್ಯಾಬ್ರಿಕ್ ಅಂತಂದ್ರೆ ಒಂದು ಸ್ವಲ್ಪ ಕಡಿಮೆ ಇರ್ತೈತಿ, ನಂತರ ಕ್ರಾಸ್ ಬೆಲ್ಟ್ ಎಲ್ಲ ನಾವು ಪಾರ್ಟ್ಸ್ನ ಕಟ್ಟಿಂಗ್ ಆದ ನಂತರ ಎಕ್ಸ್ಟ್ರಾ ಅಂತ ಒಂದು ಒಂದೊಂದು ಬ್ಲೌಸ್ ಒಳಗೆ ಉಳಿಯಂಗಿಲ್ಲ. ಹೀಗಾಗಿ ನಾವು ಇವಾಗ ಒಂದು ಸೈಡ ನಾಚ್ ಹಾಕ್ಕೊಂಡಿದ್ದೀನಿ ನಾನು. ಒಂದು ಸೈಡು ನಾಲ್ಕು ಇಂಚು ಮತ್ತು ಮೂರುವರೆ ಇಂಚು ಈ ರೀತಿಯಾಗಿ ಒಂದು ಸೈಡ್ ಇಟ್ಟು ಕ್ರಾಸ್ ಬೆಲ್ಟ್ನ ನಾನು ಕಟಿಂಗ್ ಮಾಡಿದ್ದೀನಿ. ಒಂದು ಸೈಡ್ ನಾಲ್ಕೂವರೆ ಇಂಚ್ ನಾಲ್ಕು ಇಂಚ್ ಏನು ತೊಗೊಂಡಿದ್ದೀನಲ್ಲ ಆ ಸೈಡ ಒಂದು ನಾಚನ್ನ ಹಾಕಿದ್ದೀನಿ. ಯಾಕಂತಂದ್ರೆ ನಾವು ಇವಾಗ ಕ್ರಾಸ್ ಬೆಲ್ಟ್ನ ರೆಡಿ ಮಾಡಾಗ ಹೆಲ್ಪ್ ಆಗ್ತೈತಿ. ಹೆಂಗೆ ಹೆಲ್ಪ್ ಆಕತಿ ಅಂತಂದ್ರೆ ಇವಾಗ ಒಂದು ನಾವು ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ಒಂದು ಕನ್ಫ್ಯೂಷನ್ ಆಗೇ ಆಕತಿ. stitching ಮಾಡಿದ ನಂತರ ಒಂದೇ ಸೈಡ್ ಕ್ರಾಸ್ ಬೆಲ್ಟ್ ರೆಡಿಯಾಗಿ ಬಿಟ್ಟಿರ್ತಾವೆ, ಹೀಗಾಗಿ ಭಾಳ ಕನ್ಫ್ಯೂಷನ್ ಆಕತಿ. ಹೀಗಾಗಿ ಈ ರೀತಿಯಾಗಿ ನಾಚ್ ಏನು ಹಾಕ್ಕೊಂಡಿದ್ದೀನಲ್ಲ ನಾನು ಇವಾಗ ಮುಂದ್ಗಡೆ ಮುಂದೆ ಬರೋ ರೀತಿಯಾಗಿ ಇಟ್ಟು ಮೊದಲಿಗೆ stitching ಮಾಡ್ಲಾಕ್ತೀನಿ. ಅಬ್ಸರ್ವ್ ಮಾಡಿ ನೀವು ನೋಡ್ಬೋದು. ಆಮೇಲೆ ಇನ್ನೊಂದು ಮೇಲ್ಗಡೆ ಸ್ಟಿಚ್ ಹಾಕ್ಲತ್ತಾನೆ. ಏನಕ್ಕೆ ಅಂತಂದರೆ ಇವಾಗ ಹಾಗೆ ನಾವು ಫೋಲ್ಡ್ ಮಾಡಿಬಿಟ್ಟು ಕ್ರಾಸ್ ಬೆಲ್ಟ್ನ ನಾವು ಕಟಿಂಗ್ ಮಾಡಿ ಅಂದ್ರೆ ನಾವು ಇವಾಗ ಅಳತೆ ಮಾಡಿ ಲೈನಿಂಗ್ನ ಅಳತೆ ಮಾಡಿ ಕಟಿಂಗ್ ಮಾಡಿದ್ದೀವಿ. ಮೇನ್ ಫ್ಯಾಬ್ರಿಕ್ನ ನಾವು ಕಟಿಂಗ್ ಮಾಡ್ಲಕತ್ರ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಬರ್ತಿರ್ತೈತಿ. ಈ ರೀತಿಯಾಗಿ stitching ಹಾಕಿ ನಾವು ಕಟಿಂಗ್ ಮಾಡೋದ್ರಿಂದ ಏನೈತಲ್ಲ ಬಟ್ಟೆ ಆ ಕಡೆ ಈ ಕಡೆ ಆಗಂಗಿಲ್ಲ. ನಮ್ಗೆ ಕ್ರಾಸ್ ಬೆಲ್ಟ್ ಸೇಪ್ ಅನ್ನೋದು ಕರೆಕ್ಟಾಗಿನ ಲೈನಿಂಗ್ ಎಷ್ಟಿರುತ್ತಲ್ಲ ಅದೇ ರೀತಿಯಾಗಿ ನಾವು ಫ್ಯಾಬ್ರಿಕ್ ಕೂಡ ಅದೇ ರೀತಿಯಾಗಿ ಅಳತೆ ಮಾಡಿ ಕಟಿಂಗ್ ಮಾಡ್ಬೋದು. ನೆಕ್ಸ್ಟು ಬ್ಲೌಸ್ ಫಿನಿಶಿಂಗ್ ಆದ ನಂತರ ಆ ಸ್ಟಿಚ್ನ ರಿಮೂವ್ ಕೂಡ ಮಾಡ್ಬೋದು. ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಸೈಡಿಗೆ ನಾಲ್ಕು ಇಂಚ್ ತೊಗೊಂಡಿದ್ದೀನಲ್ಲ ಅದನ್ನ ಮಾರ್ಕ್ ಮಾಡಿದ್ದೀನಿ. ಇನ್ನೊಂದು ಕ್ರಾಸ್ ಬೆಲ್ಟ್ನ ನಾನು ಇವಾಗ ರೆಡಿ ಮಾಡ್ಲಾಕತ್ತೀನಿ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಎರಡು ಲೇಯರ್ನ ತೊಗೊಂಡಿದ್ದೀನಿ. ನಾನು ಮೇನ್ ಫ್ಯಾಬ್ರಿಕ್ಕು ತುಂಬ ತೆಳುತ್ತಲ್ಲ, ಹೀಗಾಗಿ ಎರಡು ಲೇಯರ್ನ ತೊಗೊಂಡಿದ್ದೀನಿ. ಈ ಕ್ರಾಸ್ ಬೆಲ್ಟ್ ಒಳಗೆ ಏನೈತಲ್ಲ ನಾಚ್ ಹಾಕಿರೋದು ಮುಂದ್ಗಡೆ ಇಟ್ಟು stitching ನ ಮಾಡಿದ್ದೀನಿ. ಮೊದಲನೇ ಕ್ರಾಸ್ ಬೆಲ್ಟ್ ರೆಡಿ ಮಾಡಬೇಕಾಯಿತು ಅಂತಂದರೆ ಇವಾಗ ಸೆಕೆಂಡ್ ಕ್ರಾಸ್ ಬೆಲ್ಟ್ ಏನೈತಲ್ಲ ನೋಡಿರಿ, ನೀವು ನಾಚ್ ಹಾಕಿರೋದು ಆ ಸೈಡು ಅಂದರೆ ನಾಚ್ ನಾಚನ್ನು ಹಾಕದೇ ಇರೋದು ಮುಂದ್ಗಡೆ ಮಾಡಿ stitching ಮಾಡ್ಲಾಕತ್ತೀನಿ. ಈ ರೀತಿಯಾಗಿ ಒಂದು ಸಣ್ಣ ಪುಟ್ಟ ಟಿಪ್ಸ್ನ ಫಾಲೋ ಮಾಡಿ stitching ಮಾಡೋದ್ರಿಂದ ಏನೈತಲ್ಲ ನಮ್ಗೆ ಕನ್ಫ್ಯೂಷನ್ ಬರೋಂಗಿಲ್ಲ. ಅಂತಂದ್ರೆ ಒಂದೇ ಸೈಡ್ ಕ್ರಾಸ್ ಬೆಲ್ಟ್ ರೆಡಿ ಆಯಿತು ಅಂತಂದ್ರೆ ಮತ್ತು ಒಂದೊಂದ್ರೊಳಗೆ ಮೇನ್ ಫ್ಯಾಬ್ರಿಕ ಸ್ವಲ್ಪ ಇರ್ತೈತಿ, ಮತ್ತೊಂದು ರೆಡಿ ಮಾಡ್ತಾನಂತಂದ್ರೂ ಸಾಧ್ಯ ಆಗ್ತಿರಂಗಿಲ್ಲ. ಹೀಗಾಗಿ ಪ್ರಾಬ್ಲಮ್ ಆಕತಿ. ಈ ರೀತಿಯಾಗಿ ನೀವು ಸಣ್ಣ ಪುಟ್ಟ ಟಿಪ್ಸ್ ಫಾಲೋ ಮಾಡಿ stitching ಮಾಡೋದ್ರಿಂದ ಆರಾಮಾಗಿ ನೀವು ಬ್ಲೌಸ ಬೇಗನೂ ಮುಗಿತೈತಿ, ಯಾವುದೇ ಟೆನ್ಷನ್ ಇರ್ಲಾರ್ದೇ ತಪ್ತೈತಿ. ಅಂದರೆ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ಒಂದು ಹೆದರಿಕೆ ಅನ್ನೋದು ಇರ್ತೈತಿ, ಯಾಕಂತಂದ್ರೆ ತಪ್ತೈತಿ ಹೆಂಗೋ ಏನೋ ಅಂಥೇಳಿ ಕನ್ಫ್ಯೂಷನ್ ಇರುತ್ತಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ನೀವು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಯಾವುದೇ ಒಂದು ಹೆದರಿಕೆ ಇಲ್ಲ ಇರ್ಲಾರ್ದನ ನೀವು ಹೊರಗಡೆ ಕಸ್ಟಮರ್ಸ್ ಬ್ಲೌಸ್ನ ಆರಾಮಾಗಿ ಮುಗಿಸ್ಬೋದು. ಯಾಕಂತಂದ್ರೆ ನಮ್ಮ ಬ್ಲೌಸ್ ಆದರೆ ಏನಾದರೂ ಪರವಾಗಿಲ್ಲ, ಸ್ವಲ್ಪ ಉಲ್ಟಾ ಆದರೂ ನಡಿತೈತಿ ಅಂತ stitching ಮಾಡ್ಬೋದು. ಬಟ್ ಕಸ್ಟಮರ್ಸ್ ಬ್ಲೌಸ ಈ ರೀತಿಯಾಗಿ ಹೊಲಿದ್ವಿ ಅಂತಂದ್ರೆ ಕಸ್ಟಮರ್ಸ ಕಡಿಮೆ ಆಗೋ ಚಾನ್ಸಸ್ ಇರ್ತೈತಿ. ಕೇರ್ಫುಲ್ಲಾಗಿ ಈ ರೀತಿಯಾಗಿ ನಾವು ಒಂದು ಟಿಪ್ಸ್ನ ಫಾಲೋ ಮಾಡಿ stitching ಮಾಡೋದ್ರಿಂದ ಹೆಲ್ಪ್ ಅಂದು ಭಾಳ ಆಕೈತಿ. ಇವಾಗ ಕ್ರಾಸ್ ಬೆಲ್ಟ್ ರೆಡಿ ಆಯಿತು. ಇವಾಗ ಫ್ರಂಟ್ ಪಾರ್ಟಲ್ಲಿ ನಾವು ಏನು ಪಾರ್ಟ್ನ ಕಟಿಂಗ್ ಮಾಡ್ಕೊಂಡಿದ್ವಲ್ಲ ಅವನ್ನ ಇವಾಗ ಮೊದಲಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ. ಇವಾಗ ಮೇನ್ ಫ್ಯಾಬ್ರಿಕ್ ಏನೈತಲ್ಲ ಓಪನ್ ಮಾಡಿಬಿಟ್ಟು ರೈಟ್ ಸೈಡ್ ಇರೋದನ್ನು ನಾನು ಕೆಳಗಡೆ ಮಾಡಿ, ಉಲ್ಟಾ ಏನೈತಲ್ಲ ಅದನ್ನ ಮೇಲ್ಗಡೆ ಮಾಡಿ ಇಟ್ಟಿದ್ದೀನಿ. ಯಾಕಂತಂದರೆ ಇದನ್ನ ನಾನು ಬ್ಲೌಸು ಈ ರೀತಿಯಾಗಿ ಎದುರು ಬದುರಾಗಿ ಇಟ್ಕೊಂಡ್ವಿ ಅಂತಂದರೆ ನಮಗೆ ಯಾವುದೇ ಕನ್ಫ್ಯೂಷನ್ ಇರೋಂಗಿಲ್ಲ. ಹಾಗೆ ನೀವು ಪಾ ಫೋಲ್ಡಿಂಗ್ ಮಾಡ್ತೀನಿ ಅಂತಂದರೆ ಮೇನ್ ಫ್ಯಾಬ್ರಿಕ್ ಏನೈತಲ್ಲ ಅದು ಉಲ್ಟಾ ಇರೋದನ್ನು ಇವಾಗ ನಾನು ಮೇಲ್ಗಡೆ ಮಾಡಿದ್ದೀನಿ. ನೀವು ಸರಿಯಾಗಿ ಏನಿರುತ್ತಲ್ಲ ನೀವು ರೈಟ್ ಸೈಡ್ ಇರೋದನ್ನು ಮೇಲ್ಗಡೆ ಇಟ್ಟು ಮೇನ್ ಫ್ಯಾಬ್ರಿಕ್ನ ಇಟ್ಟು ಫೋಲ್ಡಿಂಗ್ ಮಾಡ್ಬೋದು. ನಾನಿಲ್ಲಿ ಪೈಪಿಂಗ್ ಕೊಡ್ತೀನಿ, ಏನು ಬ್ಲೌಸು ಕೊರಳಿನ ಸೈಡ್ ಏನೈತಲ್ಲ ಪೈಪಿಂಗ್ ಕೊಡ್ತೀನಿ. ಅದಕ್ಕೋಸ್ಕರ ಮೇನ್ ಫ್ಯಾಬ್ರಿಕ್ ಏನೈತಲ್ಲ ನಾನು ಉಲ್ಟಾ ಇಟ್ಟು ಮೇಲ್ಗಡೆ ಮೇನ್ ಫ್ಯಾಬ್ರಿಕ್ನ ಲೈನಿಂಗ್ನ ಇಟ್ಟು ಅಂತ ಮೇನ್ ಫ್ಯಾಬ್ರಿಕ್ ಏನೈತಲ್ಲ ಉಲ್ಟಾ ಐತಿ, ಈ ರೀತಿಯಾಗಿಟ್ಟು ಸ್ಟಿಚ್ನ ಮಾಡ್ಲಾಕತ್ತಾನಿ. ಸರಿಯಾಗಿ ಏನೈತಲ್ಲ ರೈಟ್ ಸೈಡ್ದು ಇದು ನಾನು ಉಲ್ಟಾ ಇಟ್ಟು ಇವಾಗ ಸ್ಟಿಚ್ನ ಹಾಕ್ಲಾಕತ್ತಾನಿ. ಆದಷ್ಟು ಇವಾಗ ಜಾಸ್ತಿ ಏನೈತಲ್ಲ ಪೈಪಿಂಗ್ನ ಕೊಡಂತ ಹೇಳ್ತಾರೆ ಎಲ್ಲ, ಆಲ್ಮೋಸ್ಟ್ ಎಲ್ಲ ಬ್ಲೌಸ್ ಏನೈತಲ್ಲ ಪೈಪಿಂಗ್ನ ಕೊಡಂತಾರೆ. ಹಿಂಗೆ ಎಲ್ಲೋ ಒಂದು ಸ್ವಲ್ಪ ಜನ ಫೋಲ್ಡ್ ಮಾಡಿಬಿಟ್ಟು stitching ಮಾಡಂತ ಹೇಳ್ತಾರೆ. ಸೊ ಯಾವ ರೀತಿ ನಮ್ಮ ಕಸ್ಟಮರ್ಸ್ ಯಾವ ರೀತಿಯಾಗಿ ಹೇಳ್ತಾರಲ್ಲ ಆ ರೀತಿಯಾಗಿ stitching ಮಾಡಿಕೊಟ್ವಿ ಅಂತಂದ್ರೆ ಕಸ್ಟಮರ್ಸ್ ಜಾಸ್ತಿ ಆಗ್ತಾರೆ. ಮತ್ತು ಯಾವುದೇ ಈ ರೀತಿಯಾಗಿ ನಾವು ಮೊದಲಿಗೆ ಪಾರ್ಟ್ಸ್ ಏನು ಓಪನ್ ಮಾಡಿದ ನಂತರ ಎದುರು ಬದರಾಗಿಟ್ಟು ನಾವು ರೆಡಿ ಮಾಡ್ಕೊಂಡ್ವಿ ಅಂತಂದ್ರೆ ಕನ್ಫ್ಯೂಷನ್ ಇರೋಂಗಿಲ್ಲ. ಅಂದರೆ ಎರಡು ಪಾರ್ಟ್ಸ್ ರೆಡಿ ಆಗಿಬಿಡ್ತಾವೆ, ಯಾವುದೇ ಕನ್ಫ್ಯೂಷನ್ ಇರಲಾರ್ದ. ನಾವು ನೋಡ್ಲಾರ್ದನ ಒಂದೊಂದು ಪಾರ್ಟ್ನ ನಾವು stitching ಮಾಡಿದಾದ ನಂತರ ಒಂದೊಂದು ಒಂದೇ ಸೈಡ್ ಪಾರ್ಟ್ಸ್ ರೆಡಿ ಆಗಿಬಿಟ್ಟಿರ್ತಾವೆ. ಆಗ ತುಂಬಾ ಪ್ರಾಬ್ಲಮ್ ಆಗಿರ್ತೈತಿ. ಯಾಕಂತಂದರೆ ಇದನ್ನ ಏನಕ್ಕೆ ಹೇಳಾತನಿ ಅಂತಂದ್ರೆ ಸ್ಟಾರ್ಟಿಂಗ್ ನಾನು ಕೂಡ ಟೈಲರಿಂಗ್ ಮಾಡುವಾಗ ಈ ರೀತಿಯಾಗಿ ಬ್ಲೌಸ ಒಂದು ಇಲ್ಲಾಂದ್ರೆ ಒಂದು ನಾಲ್ಕೈದು ಬ್ಲೌಸ stitching ಮಾಡುವಾಗ ಮರೆತುಬಿಟ್ಟು ಹೊಲಿದಿರೋದು ಉಂಟು. ಹಾಗಾಗಿ ನಾನು ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಒಂದು ಬ್ಲೌಸ್ stitching ಮುಖಾಂತರ ಒಂದಿಷ್ಟು ಸಣ್ಣ ಪುಟ್ಟ tailoring tips ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ಇವಾಗ ಟಕ್ಸ್ ಪಾಯಿಂಟ್ನ ನಾನು ಹಿಡಿಲಾಕತ್ತಾನೆ. ಇದು ಎರಡು ಟಕ್ಸ್ ಬ್ಲೌಸ್ ಇದು. ನೀವು ಬೇಕಂತಂದರೆ ಇದೇ ಒಂದು ಮೆಥಡ್ನ ಯೂಸ್ ಮಾಡಿಬಿಟ್ಟು ಫೋರ್ ಟಕ್ಸ್ ಬ್ಲೌಸನ್ನು ಕೂಡ ಸ್ಟಿಚ್ ಮಾಡ್ಬೋದು. ಕಟಿಂಗ್ ವಿಡಿಯೋನ ಆಲ್ರೆಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ನಾವು ಟಕ್ಸ್ ಪಾಯಿಂಟ್ ಎಷ್ಟು ನಾವು ವಿಡ್ತ್ನ ಮೊದಲಿಗೆ ಕಟಿಂಗ್ ಮಾಡುವಾಗ ಮಾರ್ಕ್ ಮಾಡಿರ್ತೀವಲ್ಲ ಅಷ್ಟನ್ನ ತೊಗೊಂಡು ನಾನಿಲ್ಲಿ ಒಂದೂವರೆ ಇಂಚಿತ್ತು ಅದನ್ನ ಫೋಲ್ಡ್ ಮಾಡಿಬಿಟ್ಟು ಎಷ್ಟು ಬರುತ್ತಲ್ಲ ಅಷ್ಟು ಇಟ್ಕೊಂಡು ಈ ರೀತಿಯಾಗಿ ಟಕ್ಸ್ ಪಾಯಿಂಟ್ನ ಹಿಡ್ದಿದ್ದೀನಿ. ಅಂದರೆ ನಾವು ಕಟಿಂಗ್ ಮಾಡುವಾಗ ಎಷ್ಟು ತೊಗೊಂಡಿರ್ತೀವಲ್ಲ ಅದೇ ರೀತಿಯಾಗಿ ನಾವು ಅಳತೆ ಮಾಡಿಬಿಟ್ಟು ಕರೆಕ್ಟಾಗಿ ಹಿಡಿಬೇಕಾಗ್ತತಿ. ಇವಾಗ ಕ್ರಾಸ್ ಬೆಲ್ಟ್ ರೆಡಿ ಮಾಡಬೇಕಾಯ್ತು ಅಂತಂದ್ರೆ ಮೇನ್ ಫ್ಯಾಬ್ರಿಕ್ಕು ಒಂದು ಲೇಯರ್ ಐತಿ, ಆಮೇಲೆ ಲೈನಿಂಗ್ ಏನೈತಲ್ಲ ಎರಡು ಲೇಯರ್ದವ್ರು ನೋಡಿರಿ. ಹೀಗಾಗಿ ನಾನು ಒಂದು ಮೇನ್ ಫ್ಯಾಬ್ರಿಕ್ಕು ಒಂದು ಲೈನಿಂಗ್ನ ತೊಗೊಂಡು ಇವಾಗ ನಾನು ಕ್ರಾಸ್ ಬೆಲ್ಟ್ನ ಅಟ್ಯಾಚ್ ಮಾಡ್ಲಾಕತ್ತಾನಿ. ಅಂದರೆ ಜಾಸ್ತಿ ನಾಲ್ಕು ಇಂಚ್ ಏನು ಇದೆಯಲ್ಲ ಅದನ್ನ ಮುಂದ್ಗಡೆ ಇಟ್ಟು ಎರಡು ಲೇಯರ್ನ ಒಂದು ಮೇನ್ ಫ್ಯಾಬ್ರಿಕ್ಕು ಲೈನಿಂಗ್ನ ತೊಗೊಂಡು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಮತ್ತು ನಾವು stitching ಮಾರ್ಜಿನ್ ಎಷ್ಟು ತೊಗೊಂಡಿರ್ತೀವಲ್ವ, ಕಾಲು ಇಂಚ್ ತೊಗೊಂಡಿದ್ರೆ ಕಾಲು ಇಂಚ್ stitching ಮಾಡಬೇಕು, ಇಲ್ಲ ಅರ್ಧ ಇಂಚ್ ತೊಗೊಂಡಿದ್ವಿ ಅಂತಂದ್ರೆ ಅರ್ಧ ಇಂಚ್ ತೊಗೊಂಡು ನಾವು stitching ಮಾಡಬೇಕಾಕತಿ. ಮತ್ತು ಈ ರೀತಿಯಾಗಿ ನಾವು ಫೋಲ್ಡ್ ಮಾಡಿಬಿಟ್ಟು ಮತ್ತು ಇನ್ನೊಂದು ಲೇಯರ್ ಏನು ಉಳ್ದೈತಲ್ಲ ಅದ್ರ ಮೇಲೆ ಈ ರೀತಿಯಾಗಿ ಇಟ್ಟು ನಾವು ಸ್ಟಿಚ್ ಮಾಡಬೇಕಾಗ್ತತಿ. ನಾವು stitching ಮಾರ್ಜಿನ್ನ ಎಷ್ಟು ನಾವು ಕಟಿಂಗ್ ಮಾಡುವಾಗ ಮೂರು ರೆಡಿ ಏನೈತೆಲ್ಲ ನಮ್ಗೆ ಎಷ್ಟು ಬರಬೇಕಾಗಿರ್ತತಿ ಅಷ್ಟು ನಾವು ಇಟ್ಕೊಂಡು ನಂತರ ಇವಾಗ ರೆಡಿ ಇದು ಮೂರು ಇಂಚ್ ಐತಿ, ನಾನು ನಾಲ್ಕು ಇಂಚ್ ಇಟ್ಟು ಲೈನಿಂಗ್ನ ಕಟಿಂಗ್ ಮಾಡಿದ್ದೀನಿ. ಇವಾಗ ಎರಡು ಸೈಡ್ ಏನೈತಲ್ಲ ಅರ್ಧ ಅರ್ಧ ಇಂಚ್ ಹೋಯಿತು ಅಂತಂದ್ರೆ ರೆಡಿ ಕ್ರಾಸ್ ಬೆಲ್ಟ್ ನಮ್ಗೆ ಮೂರು ಇಂಚ ಬರ್ತೈತಿ. ಹೀಗಾಗಿ ನಾವು ಕಟಿಂಗ್ ಮಾಡುವಾಗ stitching ಮಾರ್ಜಿನ್ನ ಎಷ್ಟು ತೊಗೊಂಡಿರ್ತೀವಲ್ಲ ನಾವು stitching ಮಾಡುವಾಗ ಕೂಡ ಅಷ್ಟೇ ನಾವು ಮಾರ್ಕ್ ಮಾಡಿಬಿಟ್ಟು ಸ್ಟಿಚಿಂಗ ಮಾಡಬೇಕಾಗ್ತೈತಿ. ಈ ರೀತಿಯಾಗಿ ಮಾಡೋದ್ರಿಂದ ನಾವು ಏ ಯಾವ ರೀತಿಯಾಗಿ ಅಳತೆ ಬ್ಲೌಸ್ ಎಷ್ಟಿರುತ್ತಲ್ಲ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಲಾರ್ದನೆ ರೀತಿಯಾಗಿ ನಾವು ಬ್ಲೌಸ ಫಿನಿಶಿಂಗ ಮಾಡ್ಬೋದು. ಇವಾಗ ಆರು ಇಂಚು ಸೊಂಟ ಸುತ್ತಳತೆ ಮಾರ್ಕ್ ಮಾಡ್ತಾಯಿದ್ದೀನಿ. ಆಮೇಲೆ stitching ಮಾರ್ಜಿನ್ಗೋಸ್ಕರ ಒಂದೂವರೆ ಇಂಚು ಕರೆಕ್ಟಾಗಿದೆ. ನಾನು ಇದು ಕ್ರಾಸ್ ಬೆಲ್ಟ್ ಏನು ಲೆಂತ್ ಐತಲ್ಲ ನಾನು ಅಂದಾಜಾಗಿ ತೊಗೊಂಡು ನಾನು ಕಟಿಂಗ್ ಮಾಡಿದ್ನಿ. ಸೊ ಇವಾಗ ಎಕ್ಸ್ಟ್ರಾ ಉಳಿದಿರ್ತಕ್ಕಂಥ ಕ್ರಾಸ್ ಬೆಲ್ಟ್ ಪಟ್ಟಿನ ಕಟಿಂಗ್ ಮಾಡಿ ತೆಗಿಲತ್ತಾನೆ. ಇವಾಗ ಒಂದು ಪಾರ್ಟ್ಸ ರೆಡಿ ಆಯಿತು. ಇದೇ ರೀತಿಯಾಗಿ ಎರಡು ಪಾರ್ಟ್ಸ್ ಕೂಡ ನಾನು ಸ್ಟಿಚಿಂಗ ಮಾಡೀನಿ. ಇವಾಗ ಹುಕ್ಸ್ ಪಟ್ಟಿ ಮತ್ತು ಕಾಜ್ ಪಟ್ಟಿನ ರೆಡಿ ಮಾಡ್ಲಾಕತ್ತಾನಿ. ಇವಾಗ ನೋಡ್ತಾ ಇರ್ಬೋದು, ಫೋಲ್ಡ್ ಮಾಡಿಬಿಟ್ಟು ನೀವು ಇದನ್ನು ಒಂದು ಮೂರು ಮುಕ್ಕಾಲು ಇಂಚು ಅಥವಾ ಮೂರುವರೆ ಇಂಚ ನೀವು ಕಟಿಂಗ್ ಮಾಡಿಕೊಂಡ್ರೆ ಕರೆಕ್ಟಾಗಿರ್ತೈತಿ ವಿಡ್ತು. ನೀವು ಲೆಂತ್ ಏನೈತಲ್ಲ ನೀವು ಎಷ್ಟು ಬ್ಲೌಸ್ ಒಳಗೆ ಹುಕ್ಸ್ ಪಟ್ಟಿ ಎಷ್ಟು ಅಳತೆ ಇರುತ್ತಲ್ಲ ನೋಡಿಬಿಟ್ಟು ನೀವು ಕಟಿಂಗ್ ಮಾಡ್ಬೋದು. ಇವಾಗ ಅದೇ ಒಂದು ನಾನು ಲೈನಿಂಗ್ ಅಷ್ಟೇ ತೊಗೊಂಡಿದ್ದೀನಿ. ಅದನ್ನು ಫೋಲ್ಡ್ ಮಾಡಿಬಿಟ್ಟು ನಾನು ಮೂರು ಮುಕ್ಕಾಲು ಇಂಚ ನಾನು ತೊಗೊಂಡಿದ್ದೀನಿ. ಅದನ್ನು ಫೋಲ್ಡ್ ಮಾಡಿಬಿಟ್ಟು ಈ ರೀತಿಯಾಗಿ ಒಂದು ಇಂಚಾಗುವಷ್ಟು ಕೆಳಗಡೆ ಫೋಲ್ಡ್ ಮಾಡಿ ಒಂದು ಕಾಲು ಇಂಚಾಗುವಷ್ಟು ಸ್ಟಿಚಿಂಗ್ನ ಹಾಕ್ಲತ್ತಾನಿ. ನಾವು ಮೇನ್ ಕಟಿಂಗ್ ಮಾಡೋವಾಗ ನಾವು ಒಂದು ಕಾಲು ಇಂಚು ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿಗೋಸ್ಕರ ಅಂಥೇಳಿ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ವ, ಎಷ್ಟು ನಾವು stitching ಮಾರ್ಜಿನ್ನ ತೊಗೊಂಡಿರ್ತೀವಲ್ಲ ಅಷ್ಟನ್ನ ಇವಾಗ ಸ್ಟಿಚಿಂಗ್ನ ಮಾಡ್ಬೋದು. ಇದಾದ ನಂತರ ಇವಾಗ ಅದನ್ನ ಉಲ್ಟಾ ಮಾಡಿ ಮತ್ತೊಂದು ಇನ್ನೊಂದು ಸ್ಟಿಚ್ನ ಹಾಕ್ಲಾಕತ್ತಾನೆ. ತುಂಬ ಈಸಿ ನೋಡಿರಿ. ಸಪ್ರೇಟಾಗಿ ನಾನು ಕ್ರಾಸ್ ಬೆಲ್ಟ್ನ ಯಾವ ರೀತಿಯಾಗಿ ಅಟ್ಯಾಚ್ ಮಾಡೋದು, ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿನ ಅಟ್ಯಾಚ್ ಮಾಡೋದು ಅಂತೇಳಿ ಸಪ್ರೇಟಾಗಿ ವಿಡಿಯೋವನ್ನು ಕೂಡ ನಾನು ಮಾಡಿದ್ದೀನಿ. ಇನ್ನೊಂದು ಅಂತಂದ್ರೆ ಹಲವಾರು ಕಸ್ಟಮರ್ಸ್ ಏನಿರ್ತಾರಲ್ಲ, ಮೇನ್ ಡಿಟು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಬಾರ್ದು, ಈ ರೀತಿಯಾಗಿ stitching ಮಾಡಿಕೊಡು ಅಂತ ಹೇಳಿರ್ತಾರೆ. ಆಮೇಲೆ ನಾವು ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರ ಹೊರಗಿನ ಒಂದು ಕಸ್ಟಮರ್ಸ್ ಬ್ಲೌಸ್ ಬಂದವು ಅಂತಂದ್ರೆ ಕನ್ಫ್ಯೂಷನ್ ಇರ್ತೈತಿ. ಯಾಕಂತಂದರೆ ಎಲ್ಲಾದರೂ ತಪ್ಪಾಗಿಬಿಟ್ರು ಹೆಂಗೋ ಏನೋ ಅಂಥೇಳಿ ಒಂದು ಸ್ವಲ್ಪ ಹೆದರಿಕೆ ಅನ್ನೋದು ಇರ್ತೈತಿ. ಇನ್ನೊಂದೇನು ಲೈನಿಂಗು ಮೇನ್ ಫ್ಯಾಬ್ರಿಕ್ನ ತೊಗೊಂಡು ಇವಾಗ ನಾನು ಹುಕ್ಸ್ ಮನಿನ ರೆಡಿ ಮಾಡ್ಲಾಕತ್ತೀನಿ. ಈ ರೀತಿಯಾಗಿ ತೊಗೊಂಡು ಇದನ್ನೂ ಕೂಡ ನಾನು ಫೋಲ್ಡ್ ಮಾಡ್ತೀನಿ. ಫೋಲ್ಡ್ ಮಾಡಿಬಿಟ್ಟು ಒಂದು ಇಂಚ್ ಆಗುವಷ್ಟು ಈ ರೀತಿಯಾಗಿ ಕೆಳಗಡೆ ನಾನು ಫೋಲ್ಡ್ ಮಾಡಿಬಿಟ್ಟು ಇವಾಗ ಸ್ಟಿಚ್ ಹಾಕ್ತಾ ಹೋಗ್ತೀನಿ. stitching ಮಾರ್ಜಿನ್ ಎಷ್ಟು ತೊಗೊಂಡಿರ್ತೀವಲ್ಲ ಅಷ್ಟನ್ನು ಸ್ಟಿಚಿಂಗ ಮಾಡ್ಲಾಕತ್ತಾನೆ. ಯಾಕಂತಂದ್ರೆ ಕನ್ಫ್ಯೂಷನ್ ಇರ್ತೈತಿ, ಬ್ಲೌಸ್ ಏನಾದರೂ ಕೆಟ್ಟೋಯ್ತಂದ್ರೆ ಹೆಂಗೆ ಮಾಡೋದಪ್ಪ ಅಂಥೇಳಿ. ಇದು ಕೂಡ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ಇದೊಂದು ಪ್ರಾಬ್ಲಮ್ ಇದ್ದೇ ಇರ್ತೈತಿ. ಈ ರೀತಿಯಾಗಿ ನೀವು ಒಂದಿಷ್ಟು ಬ್ಲೌಸ್ನ ನೀವು ಆರಾಮಾಗಿ stitching ಮಾಡಬೇಕು ಅಂತಂದ್ರೆ ಒಂದಿಷ್ಟು ಟಿಪ್ಸ್ನ ಫಾಲೋ ಮಾಡಬೇಕಾಗ್ತೈತಿ. ಕ್ರಾಸ್ ಬೆಲ್ಟ್ ರೆಡಿ ಮಾಡ್ಕೊಳ್ಳೋದಾಗಿರ್ಬಹುದು, ಮತ್ತು ಇವು ಮುಂದ್ಗಡೆ ಪಾರ್ಟ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು. ಕೇರ್ಫುಲ್ಲಾಗಿ ನಾವು stitching ಮಾಡೋಕೆ ಕಲ್ತ್ಕೊಂಡ್ವಿ ಅಂತಂದ್ರೆ ಯಾವುದೇ ಒಂದು ಹೆದರಿಕೆ ಇಲ್ಲಿ ಇರಲಾರ್ದ ನಾವು ಆರಾಮಾಗಿ ಯಾವುದೇ ಒಂದು ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ನ ನಾವು ಕಸ್ಟಮರ್ಸ್ಗೆ ಸ್ಟಿಚ್ ಮಾಡಿ ಕೊಡ್ಬೋದು. ಇವಾಗ ಫೋಲ್ಡ್ ಮಾಡಿಬಿಟ್ಟು ಸೈಡ್ ಏನು ನಾವು ಮೊದಲಿಗೆ ಒಂದು stitching ಮಾರ್ಜಿನ್ಗೋಸ್ಕರ ಅಂತೇಳಿ ಒಂದು ಸ್ಟಿಚ್ ಹಾಕಿದ್ವಲ್ವ, ಫೋಲ್ಡ್ ಮಾಡಿಬಿಟ್ಟು ಆ ಒಂದು ಮಾರ್ಕ್ ಏನು ಹೊಲಿಗೆ ಏನಿರ್ತೈತಲ್ಲ, ಫೋಲ್ಡ್ ಮಾಡಿಬಿಟ್ಟು ಬಟ್ಟೆ ಏನೈತಲ್ಲ ಅಲ್ಲಿಗೆ ಕೂತ್ಕೋಬೇಕು. ಆ ರೀತಿಯಾಗಿ ನೋಡಿಕೊಂಡು ನಾವು ಫೋಲ್ಡ್ ಮಾಡಬೇಕಾಗ್ತೈತಿ. ಇವಾಗ ನಾವು ಹುಕ್ಸ್ ಮಣಿನ ರೆಡಿ ಮಾಡ್ಕೋಬೇಕಾಯಿತು ಅಂತಂದ್ರೆ ಅಲ್ಲಿ ಮಾರ್ಕ್ ಕೂಡ ಮಾಡ್ಬೋದು ನೀವು. ನಾನಿಲ್ಲಿ ಅಂದಾಜಾಗಿ ನಾನು ಅದೇ ರೀತಿಯಾಗಿ ಡೈರೆಕ್ಟಾಗಿ ಸ್ಟಿಚ್ ಮಾಡ್ಲಕತ್ತೀನಿ. ಫೈನಲಾಗಿ ಹುಕ್ಸ್ ಮಣಿ ಮಾಡೋದು ಕಂಪ್ಲೀಟ್ ಆಯಿತು. ನಾವು ಸ್ಟಾರ್ಟಿಂಗ್ ಎಲ್ಲೆಲ್ಲಿ ನಾವು ಕರ್ವ್ ಶೇಪಲ್ಲಿ ನಾವು ಹೊಲಿಸ್ತಾ ಇರ್ತೀವಲ್ವ, ಅಲ್ಲಿ ನಾವು ರಫ್ನ ಹಾಕ್ಕೊಂಡ್ವಿ ಅಂತಂದ್ರೆ ಹುಕ್ಸ್ ಮಣಿ ಏನೈತಲ್ಲ ಬ್ಲೌಸ್ ಹಾಳಾಗೋವರೆಗೂ ಕೂಡ ಏನೂ ಪ್ರಾಬ್ಲಮ ಬರಂಗಿಲ್ಲ, ಕಿತ್ತೋಗಂಗಿಲ್ಲ. ಇವಾಗ ಕ್ರಾಸ್ ಪೈಪಿಂಗ್ ಬಟ್ಟೆನ ಕಟಿಂಗ್ ಮಾಡ್ತಾಯಿದ್ದೀನಿ. ನೀವು ಒಂದು ಇಂಚು ಅಥವಾ ಒಂದೂವರೆ ಇಂಚು ತೊಗೊಳ್ಳಿ ನೀವು ಸ್ಟಾರ್ಟಿಂಗ ಕ್ರಾಸಾಗಿ ಬಟ್ಟೆನ ತೊಗೊಳ್ಳಿ. ಯಾಕಂತಂದ್ರೆ ಪೈಪಿಂಗ್ ತುಂಬ ನೀಟಾಗಿ ಬರ್ತೈತಿ. ಕ್ರಾಸಾಗಿ ಬಟ್ಟೆನ ಕಟಿಂಗ್ ಮಾಡಿ ನಾವು ಪೈಪಿಂಗ್ ಮಾಡಿದ್ವಿ ಅಂತಂದ್ರೆ ಪೈಪಿಂಗ್ ತುಂಬಾ ನೀಟಾಗಿ ಬರ್ತೈತಿ. ಸೊ ನಾ ಇಲ್ಲಿ ಒಂದು ಕಾಲು ಇಂಚ್ ಆಗೋಷ್ಟು ಬಟ್ಟೆನ ತೊಗೊಂಡಿದ್ದೀನಿ, ಫೋಲ್ಡ್ ಮಾಡಿದ್ದೀನಿ ಒಂದು ಕಾಲು ಇಂಚ್ ಆಗೋಷ್ಟು. ಇವಾಗ ಸ್ಟಿಚ್ ಮಾಡ್ತಾ ಹೋಗ್ತೀನಿ.
ಸ್ಟಿಚ್ ಆದ ನಂತರ ಎಕ್ಸ್ಟ್ರಾ ಏನು ಬಟ್ಟೆ ಇರುತ್ತಲ್ಲ ಅದನ್ನ ಕಟಿಂಗ್ ಮಾಡಿಬಿಟ್ಟು ನಂತರ ನಾವು ಫೋಲ್ಡ್ ಮಾಡಿ ಪೈಪಿಂಗ್ನ ಆರಾಮಾಗಿ ತುಂಬಾ ನೀಟಾಗಿ ನಿಮ್ಗೆ ಎಷ್ಟು ಸಣ್ಣದಾಗಿ ಬೇಕಲ್ಲ ಅಷ್ಟು ಸಣ್ಣದಾಗಿ ಪೈಪಿಂಗ್ನ ಮಾಡ್ಕೋಬಹುದು. ಹಲವಾರು ವಿಡಿಯೋ ಒಳಗೆ ನೀವು ಬ್ಲೌಸ್ ಫಿನಿಶಿಂಗಲ್ಲಿ ನೀವು ಪೈಪಿಂಗ್ನ ನೋಡ್ಬೋದು, ತುಂಬಾ ನೀಟಾಗಿ ಬರ್ತೈತಿ. ಯಾಕಂತಂದ್ರೆ ಕ್ರಾಸಾಗಿ ಬಟ್ಟೆನ ಯಾವ ರೀತಿ ಕಟಿಂಗ್ ಮಾಡೋದು ಅಂಥೇಳಿ ಕೂಡ ಅದನ್ನು ಸೆಪ್ರೇಟಾಗಿ ನಾನು ಪೈಪಿಂಗ್ ಯಾವ ರೀತಿಯಾಗಿ ಮಾಡೋದಂಥೇಳಿ ವಿಡಿಯೋನ ಹಾಕೀನಿ. ಫೋಲ್ಡ್ ಮಾಡಿಬಿಟ್ಟು ಇವಾಗ ಪೈಪಿಂಗ್ನ ಮಾಡ್ಲಕತ್ತಾನೆ. ಇವತ್ತು ಏನೈತಲ್ಲ ಕನ್ಫ್ಯೂಷನ್ ಇರಲಾರ್ದ ನೀವು ಆರಾಮಾಗಿ ಹೊರಗಡೆ ಕಸ್ಟಮರ್ಸ್ ಬ್ಲೌಸ್ನ ಆರಾಮಾಗಿ ಹೊಲಿಬೋದು. ಒಂದಿಷ್ಟು ನಾನು ಟಿಪ್ಸ್ನ ಒಂದು ಹೇಳೀನಿ, ಎಲ್ರಿಗೂ ಒಂದು ಇಷ್ಟ ಆಯಿತು ಅಂಥೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡೋರಿಗೆ ತುಂಬ ಹೆಲ್ಪ್ ಆಗೋ ಆಗುತ್ತೆ ಅಂಥೇಳಿ ವಿಡಿಯೋ ಅಂದ್ಕೊಂಡಿದ್ದೀನಿ. ಇವಾಗ ಫ್ರಂಟ್ ಪಾರ್ಟ್ ಅಷ್ಟೇ ಇವತ್ತು ಯಾವ ರೀತಿಯಾಗಿ stitching ಮಾಡೋದು ಅಂತೇಳಿ ತೋರಿಸ್ಕೊಟ್ಟಿನಿ. ಆಮೇಲೆ ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ಡಿಸೈನ್ ಬ್ಲೌಸ್ ಸಿಂಪಲ್ಲಾಗಿ ಬ್ಯಾಕ್ ನೆಕ್ ಡಿಸೈನ್ನ ಮಾಡಿ ಪ ಫ್ರಂಟ್ ಪಾರ್ಟ್ ರೆಡಿ ಆದ ನಂತರ ಯಾವ ರೀತಿಯಾಗಿ ನಾವು ಬ್ಯಾಕ್ ಪಾರ್ಟ್ನ ರೆಡಿ ಮಾಡಿಕೊಂಡು stitching ಮಾಡೋದಂತ ಹೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಬ್ಲೌಸ್ ಫಿನಿಶಿಂಗ ಯಾವ ರೀತಿಯಾಗಿ ಬಂದೈತೆ ಅಂತ ಹೇಳಿ ನೋಡ್ತಾ ಇರ್ಬೋದು. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತಂದರೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಆದಷ್ಟು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ನಮ್ಮ ವಿಡಿಯೋನ ಶೇರ್ ಮಾಡಿ. ಟೈಲರಿಂಗ್ ಒಳಗೆ ಮತ್ತು ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ ಅವ್ರಿಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತಾನೆ. ನೆಕ್ಸ್ಟ್ ಒಂದು ಒಳ್ಳೆಯ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಹಾಗೆ ಯಾವ ರೀತಿಯಾಗಿ ನಿಮ್ಗೆ ಟೈಲರಿಂಗ್ ವಿಡಿಯೋ ಬೇಕಲ್ಲ ಕಮೆಂಟ್ ಮಾಡಿರಿ. ಸೊ ಆದಷ್ಟು ನಾನು ನಿಮ್ಗೆ ನನಗೆ ಕೈಯಿಂದ ಎಷ್ಟು ಸಾಧ್ಯ ಆಗುತ್ತಲ್ಲ ನಿಮ್ಗೆ ತಿಳಿಸ್ಕೊಡ್ಲಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಯಾರೆಲ್ಲ ನೋಡ್ಲತ್ರ ಎಲ್ರಿಗೂ ಕೂಡ ಧನ್ಯವಾದಗಳು.